ವಿಶಾಲವಾದ ವೇದಿಕೆ, ಜಗಮಗಿಸುತ್ತಿದ್ದ ವಿದ್ಯುತ್ ದೀಪ, ಅಘೋರಿ ಪ್ರಾಣಿ ಪಕ್ಷಿ ಸೇರಿದಂತೆ ವಿವಿಧ ವೇಷಭೂಷಣ ತೊಟ್ಟಿದ್ದ ಪುಟಾಣಿಗಳು, ಮಕ್ಕಳ ಡ್ಯಾನ್ಸ್ ಮತ್ತು ಮನೋರಂಜನಾ ಕಾರ್ಯಕ್ರಮ ನೋಡಲು ಕಿಕ್ಕಿರಿದು ನೆರೆದಿದ್ದ ಜನ, ಸಿನಿಮಾ ಹಾಡುಗಳಿಗೆ ವಿದ್ಯಾರ್ಥಿಗಳಿಂದ ಹೊರಬಂದ ಸುಮಧುರವಾದ ಸ್ಟೆಪ್ಸ್ಗೆ ಜೋಶ್ ತುಂಬುತ್ತಾ ಖುಷಿ ಪಟ್ಟು ಧನ್ಯತರಾದ ಶಿಕ್ಷಕರು ಮತ್ತು ನೂರಾರು ಪೋಷಕರು. ಹೌದು, ಇದು ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದ ಪ್ರತಿಷ್ಠಿತ ಶಾಲೆಗಳಲ್ಲೊಂದಾದ ವಿಸ್ಡಂ ಶಾಲೆಯ ಸಂಭ್ರಮ ಸಡಗರ. ನಂಜನಗೂಡು ಪಟ್ಟಣದ ಶ್ರೀ ಕಮಲಮ್ಮ ಗುರುಮಲ್ಲಪ್ಪ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಶಾಲೆಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಹುಬ್ಬೇರುವಂತೆ ಮಾಡಿತ್ತು. ಸದಾ ಪಾಠ ಪ್ರವಚನ ಅಂತ ಬ್ಯುಸಿ ಇರ್ತಿದ್ದ ಮಕ್ಕಳ ಮುಖದಲ್ಲಿ ಏನೋ ಒಂಥರ ಮಂದಹಾಸ. ವಿವಿಧ ವೇಷಭೂಷಣ ತೊಟ್ಟು ವೇದಿಕೆ ಮೇಲೆ ತಮ್ಮಲ್ಲಿನ ಪ್ರತಿಭೆಯನ್ನ ಅನಾವರಣ ಪಡಿಸುತ್ತಿದ್ರೆ, ಇದನ್ನ ನೋಡ್ತಿದ್ದ ಪೋಷಕರು ಮತ್ತು ಶಿಕ್ಷಕರ ಮುಖದಲ್ಲಿ ಖುಷಿಯೋ ಖುಷಿ. ಹಲವು ಗಂಟೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷೆ ಮಂಗಳಾ ಸೋಮಶೇಖರ್, ಚೇರ್ಮನ್ ಮಂಜುನಾಥ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಮುಖ್ಯಸ್ಥ ಮಂಜುನಾಥ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಕ ವೃಂದಕ್ಕೆ ಕೆಲವೊಂದು ಉಪಯುಕ್ತ ಮಾತುಗಳನ್ನ ಆಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು.
We're going to the forest, going to the forest, going to the forest. Don't you want to join us, want to join us, don't you want to join us? We wish to see the
ಸಾವಿರ ಮಕ್ಕಳು ಈಗ ನಮ್ಮಲ್ಲೂ ಇದ್ದಾರೆ ನಾಲ್ಕು ಸಾವಿರದ ಐನೂರು ಮಕ್ಕಳಿದ್ದಾರೆ ಎಲ್ಲ ಬ್ರಾಂಚ್ಗಳಿಂದ. ನಾಲ್ಕು ಸಾವಿರದ ಐನೂರು ಮಕ್ಕಳು ಮಾಡೋದೊಂದು ಸಕ್ಸಸ್ ಅಂತಲ್ಲ, ಮಕ್ಕಳು ಬೆಳವಣಿಗೆ. ಸೊ ಇದೆಲ್ಲನೂ ಮಾಡಬೇಕು ಅಂತಂದ್ರೆ ನಮಗೆ ಪೇರೆಂಟ್ಸಿಂದ ಸಪೋರ್ಟ್ ಬೇಕೇಬೇಕಾಗುತ್ತೆ. ಸೊ ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ ಈಗ ನೀವು ಬರೀ ನಮಗೆ ಓದಿಸ್ಬೇಕು ಓದಿಸ್ಬೇಕು ಅಂತಂದ್ರೆ ನಾವು ಇದನ್ನೆಲ್ಲ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಇವತ್ತೊಂದು ದಿನ ಪೇರೆಂಟ್ಸ್ ಸಪೋರ್ಟ್ನ ನಾನು ಕೇಳ್ಕೊತಾ, ಒಂದು ನೈಂಟಿ ಫೈವ್ ತೆಗೆದಿರೋ ಸ್ಟೂಡೆಂಟ್ಸ್ ಏನಲ್ಲ, ಅದರಲ್ಲಿ ಎಲ್ಲ ಮಿಕ್ಸ್ ಇರೋಂಥ ಸ್ಟೂಡೆಂಟ್ಸ್ ಇದ್ದಾರೆ. ಚೆನ್ನಾಗಿರೋ ಮಕ್ಕಳನ್ನೇ ತಗೊಂಡು ಮಾಡ್ತಿರೋದಂಥ ಏನು ಕಾರ್ಯಕ್ರಮ ಅಲ್ಲ ಇದು. ಮೇನ್ ಇಂಟೆನ್ಷನ್ ಇದು ಈಗ ನಿಮಗೆ ಚೆನ್ನಾಗಿ ತೋರಿಸ್ಬೇಕು ಅನ್ನೋದಲ್ಲ. ಈ ಮೇನ್ ಇಂಟೆನ್ಷನ್ ಏನಂತಂದ್ರೆ ಮಕ್ಳು ಕಲಿಕೆ ಆಗಬೇಕು, ಮಕ್ಕಳಿಗೆ ಅದೊಂದು ಕಾನ್ಫಿಡೆನ್ಸ್ ಬರಬೇಕು, ಅದೊಂದು ಸ್ಟೇಜ್ ಫಿಯರ್ ಹೋಗಬೇಕು, ಅವ್ರಿಗೆ ಇನ್ವಾಲ್ವ್ಮೆಂಟ್ ಇರಬೇಕು, ಪ್ರತಿಯೊಂದರಲ್ಲೂ ಈವೆಂಟಲ್ಲೂ ಇನ್ವಾಲ್ವ್ಮೆಂಟ್ ಇರಬೇಕು ಅನ್ನೋದಕ್ಕೋಸ್ಕರ ಇದೇ ಥರ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಶಾಲೆನಲ್ಲೂ ಕೂಡ ಅಷ್ಟೇ.